ಗೆಳೆಯರೇ ನಮಸ್ಕಾರ, ಹೇಗಿದ್ದೀರಿ ಎಲ್ರು? ಗೆಳೆಯರೇ, ದೆಹಲಿ ಸ್ಫೋಟ ಆಕಸ್ಮಿಕ ಅನ್ನೋದನ್ನ ಈಗ ತನಿಖಾ ಸಂಸ್ಥೆಗಳು ಹೇಳ್ತಾ ಇವೆ. ಆದರೆ ಇದರ ಹಿಂದಿದ್ದ ಕಾರಣತೆ ಮಾತ್ರ ಅದೆಂಥದ್ದು ಅನ್ನೋದನ್ನ ಯಾವುದೇ ನಿಜ ಭಾರತೀಯರು ಸಹಿಸಿಕೊಳ್ಳೋದಕ್ಕೆ ಸಾಧ್ಯನೇ ಇಲ್ಲ. ಅದರಲ್ಲೂ ಫರೀದಾಬಾದ್ನಲ್ಲಿ ಮೂವರು ವೈದ್ಯರನ್ನ ಅಲ್ಲ ಅಲ್ಲ ಮೂವರು ವೈಟ್ ಕಾಲರ್ ಉಗ್ರರನ್ನ ಬಂಧನ ಮಾಡಿದ ಮೇಲೆ ದೆಹಲಿಯಲ್ಲಿ ಸ್ಫೋಟ ಆಗಿದೆ. ಅಂದರೆ ಆ ಒಂದು ದಾಳಿಯಿಂದ ತನಿಖೆಗೆ ಒಳಗಾಗಿದ್ದವರ ಹತಾಶೆ ಅದೆಷ್ಟಿತ್ತು ಅನ್ನೋದು ನಮಗೆ ಗೊತ್ತಾಗತ್ತೆ. ಅದೇ ಹತಾಶೆಯಿಂದ ಒಂದಷ್ಟು ಗೊಂದಲಗಳು, ಒಂದಷ್ಟು ಗಾಬರಿಗಳು ಶುರುವಾಗಿದ್ವು. ಆದ್ರಿಂದಲೇ ದೆಹಲಿಯ ಸ್ಫೋಟ ಆಗಿದೆ ಅನ್ನೋದು ಕೂಡ ಈಗ ಕೇಳಿ ಬರ್ತಾ ಇರೋದು. ಆದರೆ ಇಲ್ಲಿ ವಾಸ್ತವ ಅಂದರೆ ಇಡೀ ದೇಶದಲ್ಲಿ ಸಂಭವಿಸಬೇಕಿದ್ದ ಅತಿ ದೊಡ್ಡ ಅನಾಹುತ ತಪ್ಪಿದೆ ಅಂತ ನಾವೆಲ್ಲರೂ ನಿಟ್ಟುಸಿರನ್ನ ಬಿಡ್ತಾ ಇದ್ದೀವಿ. ಇಷ್ಟೊಂದು ದೊಡ್ಡ ದುರಂತವನ್ನ ನಡೆಸೋಕೆ ಪ್ರೀಪ್ಲಾನ್ ಮಾಡಿಕೊಂಡಿದ್ರು ಅನ್ನೋದು ಗೊತ್ತಾಗಿದ್ದು, ಅದರಲ್ಲೂ ಗುಜರಾತ್ ಪೊಲೀಸರು ಉಗ್ರ ವೈದ್ಯರ ಜಾಲವನ್ನ ಭೇದಿಸಿದ್ದು ಹೇಗೆ? ಇದೊಂದು ಇಂಟರೆಸ್ಟಿಂಗ್ ಆಗಿರೋ ಕಹಾನಿ. ಇದು ಶುರುವಾಗಿದ್ದು ಮಾತ್ರ ಕಾಶ್ಮೀರದ ಕಣಿವೆಯಲ್ಲಿ. ಅದರಲ್ಲೂ ಅಲ್ಲಿನ ಪೊಲೀಸ್ ಅಧಿಕಾರಿ ಸಂದೀಪ್ ಚಕ್ರವರ್ತಿ ಅವರ ಸಮಯ ಪ್ರಜ್ಞೆ ಮತ್ತು ಶೌರ್ಯದಿಂದ. ಇಲ್ಲಿ ಪತ್ತೇದಾರಿ ಹಾದಿ ಇದೆಯಲ್ಲ, ಇದೇ ಒಂದು ರೋಚಕ. ಇದು ಶುರುವಾಗಿದ್ದೇ ಜಮ್ಮು ಕಾಶ್ಮೀರದ ಶ್ರೀನಗರದಿಂದ. ಹಾಗಾದ್ರೆ ಈ ವೈಟ್ ಕಾಲರ್ ಉಗ್ರರ ಕಾರ್ಯಾಚರಣೆ ಹೇಗಿತ್ತು? ಯಾರೀ ದೇಶಪ್ರೇಮಿ I P S Sandeep Chakravarty? ಅಲ್ಲಿ ನಡೆದದ್ದೇನೋ ಎಲ್ಲವನ್ನ ಈ ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ ಬನ್ನಿ ಗೆಳೆಯರೆ. ಅದು ಜಮ್ಮು ಕಾಶ್ಮೀರದ ಶ್ರೀನಗರದ ಹೊರವಲಯದ ನೌಗಾವ್ನ ಬನ್ಪೋರಾ. ಅಲ್ಲಿ ಜೈಷ್ ಎ ಮೊಹಮ್ಮದ್ ಸಂಘಟನೆಯ ಒಂದು ಪೋಸ್ಟರ್ ಅಕ್ಟೋಬರ್ ಹತ್ತೊಂಬತ್ತನೇ ತಾರೀಕು ಕಾಣಿಸುತ್ತೆ. ಶ್ರೀನಗರದಿಂದ ನೌಗಾವ್ಗೆ ಸುಮಾರು ಹತ್ತು ಕಿಲೋಮೀಟರ್ ದೂರ. ಅಲ್ಲಿದ್ದ ಪೋಸ್ಟರ್ನಲ್ಲಿ ಅದೇನನ್ನ ಬರೆಯಲಾಗಿತ್ತು ಅಂದ್ರೆ, ನಾವು ಭಾರತೀಯರ ವಿರುದ್ಧ ಪ್ರತೀಕಾರವನ್ನು ತೀರಿಸಿಕೊಳ್ತೀವಿ, ಭಾರತೀಯ ಸೇನೆಯನ್ನ ಸುಮ್ಮನೆ ಬಿಡಲ್ಲ ಅಂತ. ಇನ್ನೇನು ಉಗ್ರ ಸಂಘಟನೆಯ ಪೋಸ್ಟರ್ ಏನಾದರೂ ದೇಶ ಪ್ರೇಮದ ಪೋಸ್ಟರ್ ಹಾಕೋಕೆ ಆಗತ್ತಾ? ಖಂಡಿತ ಇಲ್ಲ. ಈ ಪೋಸ್ಟರ್ ಕಾಶ್ಮೀರದ ಪೊಲೀಸ್ ಅಧಿಕಾರಿ ಜಿ ವಿ ಸಂದೀಪ್ ಚಕ್ರವರ್ತಿ ಅವರಿಗೆ ಅದ್ಯಾಕೋ ಮಾಮೂಲಿ ಪೋಸ್ಟರ್ ರೀತಿಯಲ್ಲಿ ಕಾಣಿಸಿರ್ಲಿಲ್ಲ. ಹಾಳಾಗಿ ಹೋಗ್ಲಿ ಬಿಡಿ ಸರ್, ಇಂತಹ ಪೋಸ್ಟರ್ ಎಲ್ಲ ಕಾಶ್ಮೀರದಲ್ಲಿ ಮಾಮೂಲಿ ಅಂದವರಿಗೂ ಅದೇನ್ರಿ ಹೋಗ್ಲಿ ಬಿಡಿ ಅಂತ ಹೇಳ್ತಾ ಇದ್ದೀರಾ, ಅದೇನು ಪೋಸ್ಟರ್ ಅನ್ನೋದನ್ನು ನಾನು ನೋಡಲೇಬೇಕು ಅಂತ ಹತ್ತಿರಕ್ಕೆ ಹೋಗಿ ನೋಡ್ತಾರೆ. ಈ ಸಂದೀಪ್ ಚಕ್ರವರ್ತಿ ಮೂಲತಃ ಆಂಧ್ರ ಪ್ರದೇಶದವರು. ಇವರಿಗಿನ್ನೂ ಮೂವತ್ತಾರು ವರ್ಷ. ಇವರು ಮೊದಲು ವೈದ್ಯರಾಗಿದ್ರು. ಅದಾದ ನಂತರ I P S ಅಧಿಕಾರಿಯಾಗಿ ಕಾಶ್ಮೀರದಲ್ಲಿ ನಿಯೋಜನೆಯಾಗಿದ್ರು. ಭಯೋತ್ಪಾದಕರ ನಿಗ್ರಹಕ್ಕೆ ರಾಷ್ಟ್ರಪತಿಗಳಿಂದ ಚಿನ್ನದ ಪದಕವನ್ನು ಕೂಡ ಪಡೆದುಕೊಂಡಿದ್ರು. ಇಂತಹ ಪೊಲೀಸ್ ಅಧಿಕಾರಿ ಸಂದೀಪ್ ಈ ರೀತಿಯಾಗಿಯೂ ಗೋಡೆಗಳ ಮೇಲೆ ಪೋಸ್ಟರ್ಗಳನ್ನು ಅಂಟಿಸಿದವರು ಅದ್ಯಾರು ಅನ್ನೋದನ್ನು ತನಿಖೆ ಮಾಡೋಕೆ ಮುಂದಾಗ್ತಾರೆ. ಆಗ ಒಂದೊಂದೇ ಸುಳಿವುಗಳು ಸಿಗೋಕೆ ಶುರು ಆಗುತ್ತವೆ. ಆಗಲೇ ಅಲ್ಲಿ ಪೋಸ್ಟರ್ ಅಂಟಿಸಿದ್ದ ಆರಿಫ್ ನಿಸಾರ್ ಸಿಕ್ಕಿ ಬೀಳ್ತಾನೆ. ಅವನ ಜೊತೆಗೆ ಯಾಸಿರ್ ಅಶ್ರಫ್, ಮಕ್ಸೂದ್ ಅಹಮದ್ ಈ ಮೂರು ಜನರು ನೌಗಾವ್ನವರೇ. ಅವರನ್ನ ಹಿಡಿದು ವಿಚಾರಣೆ ಮಾಡಿದಾಗ ಒಂದಷ್ಟು ಸುಳಿವುಗಳು ಸಿಗುತ್ತವೆ. ಅವುಗಳನ್ನು ಹಿಡಿದು ಹೊರಟಾಗ ಸಿಕ್ಕವನೇ ಮೌಲ್ವಿ ಇರ್ಫಾನ್ ಅಹಮದ್. ಇವನೊಬ್ಬ ಮಸೀದಿಯ ಇಮಾಮ್. ಅಂದ್ರೆ ಮಸೀದಿಯನ್ನು ನೋಡ್ಕೊಳ್ತಾರಲ್ಲ, ಇಮಾಮ್ಗಳಿರ್ತಾರಲ್ಲ ಅವನು. ಆದ್ರೆ ಮಸೀದಿಯಲ್ಲಿ ಕುತ್ಕೊಂಡು ನಮಕ್ ಹರಾಮ್ ಕೆಲಸವನ್ನ ಈ ಇಮಾಮ್ ಆದವನು ಮಾಡ್ತಾ ಇದ್ದ. ದೇಶದ್ರೋಹದ ಕೆಲಸವನ್ನ ದೇಶದ ಒಳಗೆ ಕುಳಿತು ಹೆತ್ತ ತಾಯಿಯ ಲಾಡಿಯನ್ನ ಬಿಚ್ಚೋ ಕೆಲಸವನ್ನ ಮಾಡ್ತಾ ಇದ್ದ. ಈಗ ಸದ್ಯಕ್ಕೆ ಸಿಕ್ಕಿರೋ ಉಗ್ರರ ತಂಡವನ್ನ ಮೂಲಭೂತವಾದಿಗಳನ್ನ ಮಾಡೋದ್ರ ಹಿಂದಿದ್ದ ಸೂತ್ರಧಾರಿ ಇವನೇ. ಆಗ ಅಲ್ಲಿ ಮೂರು ಜನರನ್ನ ಹಿಡ್ಕೊಂಡು ಮೂರು ದಿನಗಳ ಕಾಲ ಸರಿಯಾದ ಲಾಠಿ ರುಚಿಯನ್ನು ತೋರಿಸಿ ನಿಜವಾದ ಪೊಲೀಸ್ ಟ್ರೀಟ್ಮೆಂಟ್ ಕೊಟ್ಟಾಗ ಪೊಲೀಸರಿಗೆ ಸಿಕ್ಕಿದ್ದೇ ನಿಗೂಢ ಜಾಲ. ಆ ನಿಗೂಢ ಜಾಲದ ಒಂದು ಲಿಂಕ್ ಹರಿಯಾಣದ ಫರೀದಾಬಾದ್ನಲ್ಲಿ ಇತ್ತು. ಇಲ್ಲಿ ಜಮ್ಮು ಕಾಶ್ಮೀರದ ಶ್ರೀನಗರದಿಂದ ಫರೀದಾಬಾದ್ ಸುಮಾರು ಎಂಟುನೂರ ಇಪ್ಪತ್ತೆಂಟು ಕಿಲೋಮೀಟರ್. ಅಲ್ಲೊಂದು ಅಲ್ಫಲಾಹ್ ಯೂನಿವರ್ಸಿಟಿ ಇದೆ, ಅಲ್ಲೊಂದು ಮೆಡಿಕಲ್ ಕಾಲೇಜು ಮತ್ತೆ ಆಸ್ಪತ್ರೆ ಇದೆ. ಅಲ್ಲಿ ಸುಮಾರು ನಲವತ್ತು ಪರ್ಸೆಂಟ್ ವೈದ್ಯರು ಜಮ್ಮು ಕಾಶ್ಮೀರದವರೇ. ಆದರೆ ಅವರೆಲ್ಲ ವೈದ್ಯರಲ್ಲ, ಬದಲಾಗಿ ದೇಶದ್ರೋಹಿಗಳು ಅನ್ನೋ ವಿಚಾರ ಸಂದೀಪ್ ಚಕ್ರವರ್ತಿ ಮತ್ತು ತಂಡಕ್ಕೆ ಗೊತ್ತಾಗಿದ್ದೇ ತಡ. ಜಮ್ಮು ಕಾಶ್ಮೀರದ ಪೊಲೀಸರು ನೇರವಾಗಿ ಹೊರಟಿದ್ದು ಫರೀದಾಬಾದ್ಗೆ. ಅಲ್ಲಿಗೆ ಬಂದ ಸಂದೀಪ್ ಮತ್ತು ತಂಡ ಬೆಚ್ಚಿ ಬಿದ್ದಿದ್ರು. ಅದಕ್ಕೆ ಕಾರಣ ಅಂದರೆ ಫರೀದಾಬಾದ್ನಲ್ಲಿ ಸಿಕ್ಕಿದ್ದು ಎರಡು ಸಾವಿರದ ಒಂಬೈನೂರು ಕೆ ಜಿ ಸ್ಫೋಟಕಗಳು. ಅದು ಇದ್ದದ್ದು ಮಾತ್ರ ವೈದ್ಯರ ಮನೆಯಲ್ಲಿ. ಅವರ ಹೆಸರೇ ಡಾಕ್ಟರ್ ಆದಿಲ್ ಅಹಮದ್ ರಾತೀರ್ ಮತ್ತು ಡಾಕ್ಟರ್ ಮುಜಾಮಿಲ್ ಗನಾಯಿ. ಎಷ್ಟೇ ಆದರೂ ಈ ಬಡ್ಡಿ ಮಕ್ಕಳು ವೈದ್ಯರು, ಹಾಗಾಗಿ ಯಾರಿಗೂ ಇವರ ಮೇಲೆ ಅನುಮಾನ ಬರಲ್ಲ ಅಂತ ಮನೆಯಲ್ಲೇ ಇಷ್ಟೊಂದು ದೊಡ್ಡ ಪ್ರಮಾಣದ ಸ್ಫೋಟಕಗಳನ್ನ ಇಟ್ಕೊಂಡಿದ್ರು. ಇದೇ ಡಾಕ್ಟರ್ ಆದಿಲ್ ಮದುವೆ ಕಳೆದ ಒಂದು ತಿಂಗಳ ಹಿಂದೆಯಷ್ಟೇ ಆಗಿತ್ತು. ಅವನ ಮದುವೆಯಲ್ಲೇ ಒಂದಷ್ಟು ಕೋಡ್ಗಳನ್ನ ಚಾಟ್ ಮಾಡೋಕೆ ಉಪಯೋಗ ಮಾಡೋಕೆ ಪ್ಲಾನನ್ನ ಕೂಡ ಮಾಡ್ಕೊಂಡಿದ್ರು. ಅಲ್ಲಿ ಮದುವೆಯನ್ನ ಮಾಡ್ಕೊಂಡ್ರು ಅಂದ್ರೆ ಮದುವೆಯನ್ನ ಬಿಟ್ಟು ಬೇರೆ ಏನೋ ಪ್ಲಾನನ್ನ ಮಾಡ್ತಾ ಇದ್ರು. ಅಲ್ಲಿ ಪಾಕಿಸ್ತಾನದ ನಿರ್ದೇಶನದ ಮೇರೆಗೆ ಕಾಶ್ಮೀರದ ಹ್ಯಾಂಡ್ಲರ್ಗಳು ಈ ವೈದ್ಯರಿಗೆ ಸೂಚನೆಯನ್ನ ಕೊಟ್ಟು ರಾಷ್ಟ್ರ ರಾಜಧಾನಿ ದೆಹಲಿಯಲ್ಲಿ ಎಲ್ಲೆಲ್ಲಿ ಹೇಗೆಲ್ಲ ಸ್ಫೋಟವನ್ನ ಮಾಡಬೇಕು ಅನ್ನೋ ನಿರ್ಧಾರವನ್ನ ಮಾಡಬೇಕಿತ್ತು. ಈ ವೈಟ್ ಕಾಲರ್ ಉಗ್ರರು ಅಂದ್ರೆ ಈ ಡಾಕ್ಟರ್ಗಳು ಸ್ಫೋಟಕಗಳನ್ನ, ಬಾಂಬುಗಳನ್ನ, ರೈಫಲ್ಗಳನ್ನ ಹಿಡ್ಕೊಂಡು ಯಾವಾಗ ಪಾಕಿಸ್ತಾನದಿಂದ ಸೂಚನೆ ಬರುತ್ತೆ ಅಂತ ಕಾಯ್ತಾ ಇದ್ರು. ಇವರೆಲ್ಲ ಮೇಲ್ನೋಟಕ್ಕೆ ವೈದ್ಯರು, ಒಳಗಡೆ ಉಗ್ರರು. ಇನ್ನು ಈ ವೈದ್ಯರೇ ಉಗ್ರರು ಅಂತ ಕಾಶ್ಮೀರದ ಪೊಲೀಸರಿಗೆ ಗೊತ್ತಾಗಿದ್ದೆ ರೋಚಕ. ಯಾಕಂದ್ರೆ ಎರಡ್ ಸಾವಿರದ ಹದಿನೆಂಟರಲ್ಲಿ ಪೊಲೀಸರ ಗುಂಡೇಟು ತಿಂದು ಪರಾರಿಯಾಗಿದ್ದ ಉಗ್ರರಿಗೆ ಸರಿಯಾದ ಚಿಕಿತ್ಸೆಯನ್ನ ಕೊಟ್ಟು ಅವರನ್ನ ಗುಣಮುಖರನ್ನಾಗಿ ಮಾಡ್ತಾ ಇದ್ದದ್ದು ಇದೇ ಆದಿಲ್ ಮತ್ತೆ ಮುಜಾಮಿಲ್ ತಂಡ. ಇವರು ಕಾಶ್ಮೀರದಲ್ಲಿ ತಮ್ಮ ಸೇವೆಯನ್ನ ಮುಗಿಸಿ ಉತ್ತರ ಪ್ರದೇಶದ ಕಡೆ ಕಾಲನ್ನ ಇಟ್ಟಿದ್ದು ತಮ್ಮ ಉಗ್ರವಾದವನ್ನ ಮತ್ತಷ್ಟು ಹೆಚ್ಚು ಮಾಡಿ ಇನ್ನಷ್ಟು ಭದ್ರಪಡಿಸಿಕೊಳ್ಳೋಕೆ. ಆದ್ರೆ ಅಲ್ಲಿ ಅದೇನಾಯ್ತೋ ಗೊತ್ತಿಲ್ಲ. ಯೋಗಿ ಸರ್ಕಾರ ಇದ್ದಿದ್ರಿಂದ ಅದ್ಯಾವ ನಡುಕ ಶುರುವಾಯಿತು ಅನ್ನೋದು ಮೊದಲೇ ಗೊತ್ತಾಗ್ಲಿಲ್ಲ. ಇದ್ದಕ್ಕಿದ್ದ ಹಾಗೆ ಹರಿಯಾಣದಲ್ಲಿ ಇರೋ ವ್ಯವಸ್ಥೆ ಮಾಡಿಕೊಂಡು ಅಲ್ಲಿಂದ ಏನಾದರೂ ಮಾಡೋ ಯೋಚನೆಯನ್ನ ಮಾಡಿಕೊಂಡಿದ್ರು. ಇಲ್ಲಿ ಈ ವೈದ್ಯರ ಗುಂಪಲ್ಲಿ ಒಬ್ಬಳು ಮಹಿಳಾ ವೈದ್ಯ ಕೂಡ ಇದ್ದಾಳೆ. ಅವಳ ಹೆಸರು ಡಾಕ್ಟರ್ ಶಾಹೀನ್. ಇವಳು ಜೈಷೆ ಮೊಹಮ್ಮದ್ ಉಗ್ರ ಸಂಘಟನೆಯ ಭಾರತೀಯ ಮಹಿಳಾ ಘಟಕದ ಮುಖ್ಯಸ್ಥೆಯಾಗಿ ಈಗ ತಾನೇ ನಿಯೋಜನೆ ಆಗಿದ್ಲು. ಇವಳದ್ದೇ ಕಾರಿನಲ್ಲಿ ಶಸ್ತ್ರಾಸ್ತ್ರ ಮತ್ತು ಸ್ಫೋಟಕಗಳನ್ನ ಎಲ್ಲ ರಾಜ್ಯಗಳಿಗೂ ಸಾಗಾಟವನ್ನ ಮಾಡ್ತಾ ಇದ್ರು. ಇವರೆಲ್ಲ ತಮ್ಮ ಕಾರ್ಯಾಚರಣೆಯ ಸೂಚನೆ, ಚಾಲನೆ ಮತ್ತು ಸಂಯೋಜನೆಗೆ ಬಳಕೆಯನ್ನ ಮಾಡಿಕೊಳ್ತಾ ಇದ್ದ ಭಾಷೆ ಗೂಢಲಿಪಿ, ಅಂದ್ರೆ ಎನ್ಕ್ರಿಪ್ಟೆಡ್. ಯಾವುದೇ ತನಿಖಾ ಏಜೆನ್ಸಿಗಳು, ಯಾವುದೇ ವ್ಯಕ್ತಿಗಳು ಸುಲಭವಾಗಿ ಬಿಡಿಸೋಕೆ ಆಗದ ಸಂಕೇತ ಭಾಷೆಗಳು. ಹಾಗಂತ ಅವರು ಅಂದುಕೊಂಡಿದ್ರು ಅಷ್ಟೇ. ಆದರೆ ಜಮ್ಮು ಕಾಶ್ಮೀರದ ಪೊಲೀಸರು ಅದನ್ನು ಸುಲಭವಾಗಿ ಬಿಡಿಸಿದ್ರು. ಇಲ್ಲಿ ಜಮ್ಮು ಕಾಶ್ಮೀರದ ಪೊಲೀಸರು ಮೊದಲು ಆದಿಲ್ನನ್ನ ಬಂಧನ ಮಾಡಿ ವಿಚಾರಣೆ ಮಾಡಿದಾಗ ಒಂದೊಂದೇ ಲಿಂಕ್ ಸಿಗೋಕೆ ಶುರುವಾಗಿತ್ತು. ಅನಂತ್ನಾಗ್ ಮೆಡಿಕಲ್ ಕಾಲೇಜಿನಲ್ಲಿ ಅವನು ಉಳಿದುಕೊಂಡಿದ್ದ ಕೊಠಡಿಯ ಲಾಕರ್ ಒಳಗೆ A K forty four rifle ಕೂಡ ಸಿಕ್ಕಿದೆ. ಅದಾದ ನಂತರ ಸಿಕ್ಕಿದ್ದೆ ಮತ್ತೊಬ್ಬ ಉಗ್ರ ಡಾಕ್ಟರ್ ಮುಜಾಮಿಲ್. ಇವನು ಪುಲ್ವಾಮಾದ ನಿವಾಸಿ. ಆದರೆ ಹರಿಯಾಣದ ಫರೀದಾಬಾದ್ನ ರಿಸರ್ಚ್ ಸೆಂಟರ್ನಲ್ಲಿ ಮೂರು ವರ್ಷಗಳಿಂದ ಹಿರಿಯ ವೈದ್ಯಾಧಿಕಾರಿಯಾಗಿದ್ದ. ಈ ರಿಸರ್ಚ್ ಸೆಂಟರ್ಗೆ ದುಡ್ಡನ್ನು ಕೊಡ್ತಾ ಇರೋದು ಮಾತ್ರ ತಮಿಳುನಾಡಿನ ಒಂದು ಚಾರಿಟಬಲ್ ಟ್ರಸ್ಟ್ ಅನ್ನೋ ಮಾಹಿತಿಗಳು ಬರ್ತಾ ಇವೆ. ಈ ಮುಜಾಮಿಲ್ ಇದ್ದಾನಲ್ಲ, ಇವನಿಗೆ ಫರೀದಾಬಾದ್ನಲ್ಲಿ ಎರಡೆರಡು ಮನೆಗಳಿದ್ವು. ಆದರೆ ಎರಡು ಮನೆಗಳಲ್ಲೂ ಇವನು ಮಾತ್ರ ಇರಲಿಲ್ಲ. ಬದಲಾಗಿ ಇವನು ರಿಸರ್ಚ್ ಸೆಂಟರ್ ಅಂದ್ರೆ ಮೆಡಿಕಲ್ ಕಾಲೇಜಿನಲ್ಲೇ ಉಳಿದುಕೊಳ್ತಾ ಇದ್ದ. ಇವನು ವಾಸ ಮಾಡೋ ಮನೆಯಲ್ಲಿ ಹನ್ನೆರಡು ಸೂಟ್ ಕೇಸ್ಗಳಿದ್ವು. ಅದರಲ್ಲಿ ಭಾರಿ ಪ್ರಮಾಣದ ಸ್ಫೋಟಕಗಳು ಕೂಡ ಕಾಣಿಸಿಕೊಂಡಿದ್ವು. ಅದೇ ಮನೆಗಳಲ್ಲಿ ಸಿಕ್ಕಿದ್ವು. ಇನ್ನು ಮುಜಾಮಿಲ್ನ ಜೊತೆ ಕೆಲಸ ಮಾಡ್ತಾ ಇದ್ದ ಡಾಕ್ಟರ್ ಶಾಹೀನ್, ಡಾಕ್ಟರ್ ಮೊಹಮ್ಮದ್ ಇವರೆಲ್ಲ ಜಮ್ಮು ಕಾಶ್ಮೀರದವರೇ. ಆ ಸಮಯದಲ್ಲಿ ಗುಜರಾತಿನಲ್ಲಿ ಸಿಕ್ಕಿ ಬಿದ್ದ ಇನ್ನೊಬ್ಬ ಡಾಕ್ಟರ್ ಮೊಯಿನುದ್ದೀನ್ ಸೈಯದ್. ಇವನು ನೋಡೋಕೆ ನೋಡಿ ಒಳ್ಳೆ ಕಳ್ಳನ ಮಗ ಇದ್ದಂಗಿದ್ದಾನೆ. ಇವನು ಮೂಲತಃ ಹೈದರಾಬಾದ್ನವನು. ಇವನು ಎಂ ಬಿ ಬಿ ಎಸ್ ಮಾಡಿದ್ದು ಚೀನಾದಲ್ಲಿ. ಆದರೂ ರಾಜೇಂದ್ರ ನಗರದಲ್ಲಿ ಎಲ್ಲವನ್ನ ಬಿಟ್ಟು ಈ ಬಡ್ಡಿ ಮಗಂದು ಶವರ್ಮ ಬಿಸ್ನೆಸ್ ಮಾಡ್ತಾ ಇದ್ದ. ಹಿಂಗಿದ್ರು ದೊಡ್ಡ ಸಂಚು ಬಯಲಾಗಿ ಹೋಗಿತ್ತು. ಎಲ್ಲವನ್ನ ಮುಗಿಸಿದ್ವಾ ಅಂತ ಪೊಲೀಸರು ಸ್ವಲ್ಪ ನಿರಾಳವಾಗಿ ಇರೋದಕ್ಕೆ ಯೋಚನೆ ಮಾಡ್ತಾ ಇದ್ರೆ ಒಬ್ಬ ಮಾತ್ರ ತಪ್ಪಿಸಿಕೊಂಡು ಹೋಗಿದ್ದ. ಅವನೇ ಡಾಕ್ಟರ್ ಉಮರ್ ಮೊಹಮ್ಮದ್. ಇವನು ಅಲ್ಫಲಾಹ್ ಮೆಡಿಕಲ್ ಕಾಲೇಜಲ್ಲಿ ವೈದ್ಯ. ಅದೇ ಮುಜಾಮಿಲ್ ಇದ್ದಾನಲ್ಲ, ಅವನು ದೋಸ್ತ್ ಕೂಡ. ಇವನನ್ನ ಪೊಲೀಸರು ಹುಡುಕಬೇಕಾಗಿತ್ತು. ಅದೇ ಕೆಲಸವನ್ನ ಪೊಲೀಸರು ಕೂಡ ಮಾಡ್ತಾ ಇದ್ರು. ಆಗಲೇ ಎಲ್ಲರ ಬಂಧನ ತಿಳಿದು ಗಾಬರಿಯಾಗಿ ದಿಕ್ಕುಗಳೇ ತೋಚದ ಹಾಗೆ ಆಗಿದ್ದ ಉಮರ್ I twenty ಕಾರಲ್ಲಿ ಸ್ಫೋಟಕಗಳನ್ನು ತೆಗೆದುಕೊಂಡು ಹೋಗ್ತಾ ಇದ್ದ. ಅವನನ್ನ ಪೊಲೀಸರು ಹುಡುಕಾಟ ನಡೆಸ್ತಾ ಇದ್ರು. ಆಗಲೇ ದೆಹಲಿಗೆ ಬಂದಿದ್ದ. ಆಗ ಮೇಲಿಂದ ಯಾವುದಾದ್ರೂ ಸೂಚನೆ ಬರಬಹುದು ಅನ್ನೋದನ್ನ ಕಾಯ್ತಾ ಇದ್ದ. ದೆಹಲಿ ಕೆಂಪು ಕೋಟೆಯ ಸುತ್ತ ಸರ್ಪಗಾವಲನ್ನ ಹಾಕಲಾಗಿತ್ತು. ಆಗಲೇ ಉಮರ್ಗೆ ಗೊತ್ತಾಗಿದ್ದು ನಮ್ಮ ಪ್ಲಾನ್ ಎಲ್ಲ ಪೊಲೀಸರಿಗೆ ಮತ್ತು ಸರ್ಕಾರಕ್ಕೆ ಗೊತ್ತಾಗಿ ಹೋಗಿದೆ ಅಂತ. ಅದ್ಯಾವಾಗ ಇವನು ಪೊಲೀಸರಿಗೆ ಸಿಕ್ಕಿ ಹಾಕಿಕೊಳ್ತೀನಿ ಅಂತ ಗೊತ್ತಾಯ್ತೋ ಆಗಲೇ ತನ್ನನ್ನೇ ತಾನೇ ಸ್ಫೋಟ ಮಾಡಿಕೊಂಡು ಜೊತೆಗೆ ಕಾರನ್ನು ಸ್ಫೋಟ ಮಾಡಿಕೊಂಡಿದ್ದ.
ಹಾಗಂತ ಇದು ಇಲ್ಲಿಗೆ ಮುಗಿಯುತ್ತಾ ಅಂದರೆ ಖಂಡಿತ ಇಲ್ಲ. ಈ ಜಾಲದ ಹಿಂದೆ ಇರೋರು, ಮುಂದೆ ಇರೋರು, ಇಂತಹ ಮನಸ್ಥಿತಿ ಇರೋರು ಕೂಡ ಸಿಗಲೇಬೇಕು. ಅವರನ್ನೆಲ್ಲ ಹೆಡೆಮುರಿ ಕಟ್ಟಲೇಬೇಕು. ಅದೇನೇ ಆದರೂ ಸದ್ಯಕ್ಕೆ ದೊಡ್ಡ ದುರಂತ ಒಂದು ಒಬ್ಬ ದೇಶಭಕ್ತ I P S ಅಧಿಕಾರಿ ಸಂದೀಪ್ ಚಕ್ರವರ್ತಿ ಅವರಿಂದ ತಪ್ಪಿದೆ ಅನ್ನೋದು ಮಾತ್ರ ಸತ್ಯ. ಹಾಗಾಗಿ ಇಂಥವರಿಗೆ ನಮ್ಮದೊಂದು ಸೆಲ್ಯೂಟ್ ಇರಲೇಬೇಕು. ಇದು ಗೆಳೆಯರೇ, Jammu Kashmir to Faridabad white collar ಉಗ್ರರನ್ನ ಪತ್ತೆ ಹಚ್ಚಿದ ಜಮ್ಮು ಕಾಶ್ಮೀರ ಪೊಲೀಸರು, ಹಾಗೆಯೇ I P S Sandeep Chakravarty ಅವರ ರೋಚಕ ಕಹಾನಿಯ ಕುರಿತಾದ ಒಂದಷ್ಟು ಮಾಹಿತಿ ಮತ್ತಷ್ಟು ವಿಶೇಷತೆಗಳೊಂದಿಗೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಅಲ್ಲಿಯವರೆಗೂ ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ.